ಸ್ವಾಮಿ ಅಪ್ಪ ಮಂತ್ರಮೂರ್ತಿ ಗ್ರಾಮೋಡು ವೈಭೋಡು ರಾಜ್ಯಭಾರ ಮಲ್ಪುನ ಚಿತ್ತನ ಉಳ್ಳಾಕಲಿಗೆ ತರತಗ್ಗ ಒಂದು, ಅಂಚನೆ ವನದುರ್ಗ ದೇವಿಗೆ ತರತಗ್ಗ ಒಂದು, ಭೂಮಿ ತುಂಬುನ ಚಿತ್ತನ ನಾಗದೇವರನ್ನ ಮನೆ ಬೆಚ್ಚ ಒಂದು, ಗಂಡಿಡ ಮಲ್ಲ ಮಹಾಗಣಪತಿಯವರೆನ್ ದುಂಬುದಿ ಒಂದು, ಗ್ರಾಮಡು ಕರಡು ರಾಜ್ಯಭಾರ ಮಲ್ಪುನ ಚಿತ್ತನ ಮಲಲಾಯ ಜುಮಾದಿ ಜುಮಾದಿ ಬಂಟೆ ಪರಿವಾರ ಸತ್ಯಲೇನ ಮಾತ ದುಂಬುದಿ ಒಂದು, ಚಾವರ್ದ ಬಾಮಡದಿ ಕಾಡು ರಾಜ್ಯಭಾರ ಮಲ್ಪುನ ಚಿತ್ತನ ಸರ್ವಶಕ್ತಿಯನ್ನು ದುಂಬುದಿ ಒಂದು, ಅಧಿಕಾರಡು ಬೇರೆ ಮರ್ಪಿನ ಚಿತ್ತನಪ್ಪ ಮಂತ್ರಮೂರ್ತಿಗೆ ಕೂಡಿ ರಾಜ್ಯ ಕಲಾ ಭಗವದ್ ಭಕ್ತಿಯನ್ನ ತನು ಮಧ್ಯಸ್ಥಾನಡೂ ತರತಗ್ಗಾದ ಪ್ರಾರ್ಥನೆ. ಬ್ರಹ್ಮತ್ವ ನೂಲುಪಾಲು ಎಲ್ಲಿ ಮಲ್ಯಾಣ ಪೊಣ್ಣು ರಾಷ್ಟ್ರದ ಕುಲಕುಟಿ ಕುಟುಂಬ ತರತಗ್ಗ ಒಂದು ಅಧಿಕಾರವಾಯನ ಚಿತ್ತನ ದೈವಲಿಗೆ ಮಣ್ಣಡು ತರತಗ್ಗಾದ ಪ್ರಾರ್ಥನೆ. ಸ್ವಾಮಿಯಪ್ಪ ಮಂತ್ರಮೂರ್ತಿ ನನ ಜಗತ್ತು ಕಣ್ಣಾಯನ ಚಿತ್ತನ ಪರಶುರಾಮ ಸೃಷ್ಟಿ ಹಲವಾರು ಜಾಗಡಿ ಕೆಲವಾರು ಪುಣ್ಯ ಪುಂಜುಲೈನ ನಿರ್ಪಿತ ಮಲ್ಪ ಒಂದು ಈ ಒಂಜಿ ಪುಣ್ಯತ್ತಿನ ಮಣ್ಣಿಗೆ ಯಾವ ಶತಮಾನ ಪಿರೋಡು ಊರ್ಧನ ಉಂಗುಷ್ಟ ಅರನ ಜಡಬೆನ್ ಲೆಕ್ಕಾಚಾರ ಮಾನವ ಜನ್ಮೆಗಳಿಗೆ ಮದಿಪುಟ ಮಲ್ಪರ ಅಸಧ್ಯವಾದ ಪೋತೃ ನಾಂಡಲ ಆ ಕಾಲವರ್ದು ಈ ಕಾಲವರ ಮಟ್ಟಿಗೆ ಮಣ್ಣಡ ಆಪಿನ ಚಿತ್ರ ಆಗಭೋಗ ಪಂಚಪರ್ವಲಿನ ವಿಧಿ ತಪ್ಪದ ವಿಧಾನ ಪ್ರಕಾರ ಈ ಮಣ್ಣಡ ಕರ್ತೊಂಬತ್ತನ್ನಾಂಡಲ ಸಮಯ ಸಂದರ್ಭದ ಪಾಲಧಿಕಾರವಾನ ಚಿತ್ರನ ದೇವರಿಗೆ ಒಂಜಿಗಿಂಡದ ಪೇರನ್ನು ಕೊಟ್ಟು ಇಗುನು ಕೊಟ್ಟು ಗುಡುಗಳು ಬಗೆ ಬಗೆಗಳು ಚಿತ್ರನ ಅಪೇಕ್ಷೆ ಜತ್ತು ಬಿದಾರ ಭಕ್ತಿನ ಚಿತ್ರನ ಪೊರ್ತುಗಳಿಗೆ ಅವೇ ಪ್ರಕಾರವಾದ ಇತ್ತದಾದ ಪೊರ್ತುಡು ಕುಟುಂಬದ ಗಲಗಾಯ್ತೆ ತರಗ ತರಬದ ಬೆರಗೆ ವಿರುದ್ಧ ರಾಜಶಿಷ್ಟ ಗ್ರಾಮ ದಿಬ್ಬಾಣ ಮಾಯಮದ್ಮಾಲಿಯ ಒಂದು ಪಾಡಿನ ಚಿತ್ತನ ಗಜಕಂಬಗು ಪುಗ್ಗುನ ಚಿತ್ತನ ಪೊರ್ತುಗಳು ಇತ್ತೇರದ ಪದದು ನೇಮದ ಪರ್ಯಂತರವರ ಮುಟ್ಟ ಒವೇ ರೀತಿಯ ವಿಘ್ನವರಿಂದ ನಿರ್ವಿಘ್ನವಾದ ಎಂಕುಲು ಎನ್ನೆದ್ದು ಪತ್ತು ಬಟ್ಟೆ ರೀತಿಯ ಅಭಿಲಕ ಈ ಮಣ್ಣದ ಸತ್ಯಲ್ಲ ಅಪ್ಪೆ ಮಂತ್ರಮೂರ್ತಿಲ ಪೊರ್ತುದ ಬೇಲೆನೂ ಪೊರ್ಲುಡು ಮಲ್ಪಾದು.